ನೀವು ಇದನ್ನು ಪೂರ್ತಿ ಓದಿ ಇನ್ನೊಬ್ಬರಿಗೆ ಹೇಳುವ ಸಂದರ್ಭದಲ್ಲಿ ಸೌಜನ್ಯ ಕೇಸ್ ಪತ್ತೆ ಆಗ್ತದೆ. ಮುಂದೆ ನಮ್ಮ ತಾಲೂಕಿನಲ್ಲಿ ಈ ರೀತಿಯ ದಗಲ್ಬಾಜಿ ಜಮೀನ್ದಾರ ಹುಟ್ಟಬಾರ್ದು ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ. ನನ್ನ ತಂದೆಯವರು ಜಮೀನ್ದಾರರು, ಈ ರೀತಿಯ ದಗಲ್ಬಾಜಿ ಮಾಡಿದರು. ಆ ದಗ ದಗಲ್ಬಾಜಿ ಮಾಡಿದರೆ ನಾನು ನನ್ನ ತಂದೆಗೂ ವಿರೋಧ ಮಾಡುವ ಮಾಡುವಂಥ ಮನುಷ್ಯ ನಾನು. ಆ ರೀತಿ ಧೈರ್ಯ ಇದ್ದರೆ ಈ ಸಮಾಜ ಈ ಕೆಟ್ಟವರನ್ನೆಲ್ಲ ಎದುರಿಸಲಿಕ್ಕೆ ಒಂದು ಶಕ್ತಿ ಬರ್ತದೆ. ಇಲ್ಲದ್ರೆ ನಿಮಗೆ ಈ ಸಮಾಜವನ್ನು ಎದುರಿಸಲಿಕ್ಕೆ ಆಗೋದಿಲ್ಲ. ಸಮಾಜ ನಿಮ್ಮನ್ನು ಧ್ವಂಸ ಮಾಡ್ತದೆ. ಆ ರೀತಿಯ ಶಕ್ತಿ ಇದ್ದರೆ ನಿಮ್ಮನ್ನು ನೀವು ಆ ಸಮಾಜವನ್ನು ಎದುರಿಸ್ತೀರಿ. ಅದು ನಾನು ಸಮಾಜಕ್ಕೋಸ್ಕರ ಮಾಡಿದ್ದೇನೆ ಅಂತ ಹೇಳುವಂಥ ಭಾವನೆ. ನನಗೂ ಸ್ವಂತಕ್ಕೆ ನಾನು ಮಾಡಿಲ್ಲ, ನನ್ನ ಕುಟುಂಬಕ್ಕೋಸ್ಕರ ನಾನು ಮಾಡಲಿಲ್ಲ, ನನ್ನ ಹೆಣ್ಣು ಮಕ್ಕಳಿಗೆ ನಾನು ಮಾಡಲಿಲ್ಲ, ನಮ್ಮ ಸಮಾಜಕ್ಕೋಸ್ಕರ ಮಾಡಿದ್ದೇನೆ. ಯಾರ ತಲೆ ಹೊಡೆದಾಗಲಿ ದುಡ್ಡು ಬೇಕು. ಆದರೆ ಇದರಲ್ಲೆಲ್ಲ ಉಂಟು ಎಪ್ಪತ್ತು ಸೆನ್ಸ್ ಹೇಗೆ ಬಂತು. National highway road side government land, state highway road side government land, ಇದನ್ನು ನುಂಗುವಂಥದ್ದು ನನ್ನ ದುರ್ಬುದ್ಧಿಯೇ ದೇವರೇ. ಒಳ್ಳೆಯ ಬುದ್ಧಿಯನ್ನು ಕೊಡುವಂಥದ್ದು. ಇಲ್ಲಿ ಮಾಡಿದ ಕರ್ಮಕಾಂಡ ಇಲ್ಲಿ ಏನು ನಡೆದಿದೆ ಎಲ್ಲದರಲ್ಲಿ ಪ್ರಕಟಣೆ ಮಾಡಿದ್ದೀರ. ಯಾರ್ದಾದರೂ ಭೂಮಿಯನ್ನು ನುಂಗಬೇಕು, ಧರ್ಮಕ್ಕೆ ನುಂಗಿದರೆ ಭಾರಿ ಸಂತೋಷ. ಸ್ವಲ್ಪ ಕಿಂಚಿತ್ತು ಕೊಟ್ಟರೆ ಸ್ವಲ್ಪ ನೋವು. ಈಗ ಈ ಸೌಜನ್ಯ ಕೇಸು ನಡೆದದ್ದು ಜಾಗದಿಂದಾಗಿ, ಜಾಗದ ಮೋಹ.